ಗೈಸ್, ಏನ್ ಗೊತ್ತಾ?
ಅನುಲೋಮ ಪ್ರಾಣಾಯಾಮ.
ವಿಲೋಮ ಹೇಳಿ ಗೈಸ್, ಗೊತ್ತಿಲ್ಲ.
ಇಷ್ಟು ದಿನ ನೀವು ನನಗೆ ನಿವೇದಿತಾ ಗೌಡಗೆ ಕಂಪೇರ್ ಮಾಡ್ತಿದ್ರಿ.
ನಿವೇದಿತಾ ಗೌಡಗೆ ನಿಮಗೆ ಕಂಪೇರ್ ಮಾಡ್ತಿದ್ರ? ಯಾರ್ ಮಾಡಿದ್ರು, ಯಾಕ್ ಮಾಡಿದ್ರು? ನಿಮ್ಮ ಅವರ ಮಧ್ಯೆ ಸಿಮಿಲಾರಿಟೀಸ್ ಅಂತದ್ ಏನ್ ಕಾಣ್ತು ಅವರಿಗೆ? ನಮ್ಗಂತೂ ಕಾಣ್ತಾ ಇಲ್ಲಪ್ಪ. ಪರ್ಸನಲ್ ಲೈಫ್ ಅಲ್ಲಿ ಏನಾದ್ರೂ ನಿಮ್ದು ಡಿವೋರ್ಸ್ ಆಗಿತ್ತಾ ಹೆಂಗೆ?
ಅವಾಗ ನಾನು ಏನು ರಿಯಾಕ್ಟ್ ಮಾಡ್ತಿರ್ಲಿಲ್ಲ, because ಆ ಹುಡುಗಿ ಒಳ್ಳೆಯವಳು, ನಂಗೆ ಗೊತ್ತು.
ಏನಿದು ಒಳ್ಳೆಯವರು ಕೆಟ್ಟವ್ರು ಅನ್ನೋ ಕಾನ್ಸೆಪ್ಟ್ ನಮ್ಗಂತೂ ಅರ್ಥ ಆಗ್ತಾ ಇಲ್ಲಪ್ಪ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇವಾಗ ಇವಳು ಯಾವಳ ಗಲೀಜು ಗುರು, ಸೋನು ಗೌಡ, ಯಪ್ಪ ಅವಳ ಮುಖ ನೋಡು ಗುರು.
ಏ ನಿಲ್ಸ್ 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 ನಿಲ್ಸ್.
ನಿನಗೆ ಅವ್ರ ಬಗ್ಗೆ ಏನ್ ಗೊತ್ತು ಅಂತ ಮಾತಾಡ್ತಿದ್ಯಾ?
ಹೋಗಿ ಹಿಸ್ಟ್ರಿ ಚೆಕ್ ಮಾಡೋ, ಅವ್ರದ್ದು ಇನ್ನೊಂದ್ ಮುಖಾನೇ ಇದೆ.
ಎಷ್ಟೋ ಬೀದಿ ನಾಯಿಗಳಿಗೆ ನಿಗಿರಿಸಿದ ಓ ಸಾರಿ ಸಾರಿ, ಎಷ್ಟೋ ಬೀದಿ ನಾಯಿಗಳಿಗೆ ಹಸುವು ನೀಗಿಸಿದ ನಾರಿ,
ಏ ನೀಗಿಸಿದಲ್ಲಿ ಅದ. ಎಷ್ಟೋ ಪಡ್ಡೆ ಹುಡುಗರ ಮನಸ್ಸು ಮತ್ತು ಕೈಗೆದ್ದ ಚಕೋರಿ ಸೋನುರಿ.
ಅವರೇ ನಮ್ಮ ನಿಮ್ಮ ಈಗ ಹೇಳು, ಇದನ್ನೆಲ್ಲ ಕೇಳಿದ್ಮೇಲೂ ಇವಾಗೂ ಹೋಲ್ಸ್ಬಾರ್ದ ಅವ್ರಿಗೆ ನಿಂಗೆ?
ದಯವಿಟ್ಟು ಹೋಲಿಸ್ಬೇಡಿ ಗುರು.
ಎಡಭಾಗಕ್ಕೆ ಹುಡುಗಿ ನಿಂತಿದ್ದಾರೆ. ಸೊ ಯಾವತ್ತೂ ಆಕ್ಚುಲಿ ಈ ತರ ನಿಲ್ಬಾರ್ದು. ಹುಡುಗಿ ಬಂದ್ಬಿಟ್ಟು ಸಿಸ್ಟರ್ ಬನ್ನಿ ನೋಡಿ ನೋಡಿ, ಹುಡುಗನ ಬಲಭಾಗಕ್ಕೆ ಹುಡುಗಿ ನಿಂತಿರ್ಬೇಕು. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಮಲಗುವಾಗ ಗಂಡಿನ ಜೊತೆ ಮಲಗುವಾಗ ಎಡಗಡೆ ಮಲಗಬೇಕು. ಅಂದ್ರೆ ಬೆಳಗಿನ ಜಾವ ಮದುವೆ ಹೆಣ್ಣು ಬೆಳಗ್ಗೆ ಎದ್ದೇಳ್ತಾರೆ, ಒಂದು ಗೃಹಿಣಿ ಬೆಳಗ್ಗೆ ಎದ್ದೇಳ್ತಾರೆ. ಎದ್ದ ತಕ್ಷಣ ಬಲಗಡೆ ಮದುವೆ ಗಂಡಿನ ಅಂದ್ರೆ ತನ್ನ ಗಂಡನ ಫೇಸ್ ನೋಡ್ಬೇಕಂತೆ. ಸೊ ಹಾಗಾಗಿ ಮಲಗುವಾಗ ಮಾತ್ರ ಗಂಡಿನ ಎಡಭಾಗದಲ್ಲಿ ಮಲಗಬೇಕು. ಮದುವೆ ಚೌಟ್ರಿಗಳಲ್ಲಿ ನೀವು ಯಾವುದೇ
ನನ್ಗೆ ಯಾವತ್ತು ನನ್ನ ಏಜ್ ಹುಡುಗಿರು ಯಾವತ್ತೂ ಇಷ್ಟ ಇಷ್ಟ ಆಗ್ತಿರ್ಲಿಲ್ಲ, ನನಗೆ ದೊಡ್ಡವರೇ ಇಷ್ಟ ಆಗ್ತಿದ್ರು.
ಹೌದಾ? ಸೊ ಅದಕ್ಕೆ ನಿಮಗೆ ಫಸ್ಟ್ ನಿಮ್ ಟೀಚರ್ ಇಷ್ಟ ಆಗಿದ್ದ?
ಟೀಚರ್ ಸುಮಾರು ಜನ ಇಷ್ಟ ಆಗಿದೆ.
ದೀಪ ಅನ್ನೋ ಹುಡುಗಿನ ಅವ್ರ ಅಪ್ಪ ಅಮ್ಮ ಜಾಟ್ವದ್ ಮನೆಯಿಂದ ಹೊರಗಡೆ ಹಾಕಿದ್ರೆ ಅವ್ರನ್ನ ಏನಂತಾರೆ? ಬೀದಿ ದೀಪ. ನಕ್ರಪ್ಪ.
ಈಗ ಹರಿಣಿ ಡೈಲಿ ಲೈಫಲ್ಲಿ ರೋಸ್ಟ್ ಆಗ್ತಿದ್ರೆ ಅವಳನ್ನ ಏನಂತ ಕರೀತಾರೆ?
ಹರಿಣಿ
ಒಗ್ಗರಣಿ. ಒಗ್ಗರಣೆ.
ಸೇವಂತಿ ಆರ್ಚರಿ ಕ್ಲಾಸ್ನ ಸೇರ್ಕೊಂಡ್ರೆ ಅವಳು ಏನಾಗ್ತಾಳೆ ಗೊತ್ತಿಲ್ವಾ?
ಹಾ.
ಬಾಣಂತಿ.
ಬಾಣಂತಿನ. ಅಮ್ಮನಿಗೆ ಯಾವಾಗ್ಲೂ ತಮ್ಮನ್ ಬಗ್ಗೆ ಇನ್ಫಾರ್ಮೇಶನ್ ಕೊಡೋ ಅಕ್ಕನ್ಗೆ ಏನಂತ ಕರೀತಾರೆ? ಇನ್ಫೋಸಿಸ್.
ಯಾವಾಗ್ಲೂ ಹೇಳ ನಿಮಗೆ, ನಾನು ಮಾತಾಡೋದು ಸ್ವಲ್ಪ ಕ್ಲೀಶೆ ಅನ್ಸ್ಬೋದು, ನಂಗೆ ಮದ್ವೆನೇ ಇಷ್ಟ ಇಲ್ಲಪ್ಪ.
Breaking news.
I am not a ಮದ್ವೆ ಮದ್ವೆ ಮೆಟೀರಿಯಲ್ ಗರ್ಲ್. ಯೆಟ್ ಅಗೇನ್ ಜ್ಞಾನೋದಯ ನಮ್ಮ ಅರುಣ್ ಸಾಗರ್.
ಅರುಣಣ್ಣ ನಮಸ್ಕಾರ. ಅರುಣಣ್ಣ ನನ್ನ ಬರ್ಡೇಗೆ ವಿಶ್ ಮಾಡಕ್ ಕಾಲ್ ಮಾಡಿದ್ರು. ಹುಟ್ಟು ಹಬ್ಬದ ಶುಭಾಶಯಗಳು ಪುಟ್ಟಿ, ನಿನ್ನ ಜೀವನದ ಎಲ್ಲಾ ಕನ್ಸುಗಳು ನನ್ಸಾಗ್ಲಿ, ಬೇಗ ಮದ್ವೆ ಆಗಿ ಒಂದು ಒಳ್ಳೆ ಜೀವನವನ್ನ ಕಂಡ್ಕೋ, ಇಷ್ಟ ಇದ್ದರೆ ಮಾತ್ರ ಅಂತ ಹೇಳ್ಬಿಟ್ಟು ಕೆಳಗಡೆ ಒಂದ್ ಪಂಚ್ ಕೊಟ್ರು. ಅರುಣಣ್ಣ ಅಂತ ಅಂದೆ. ಹೌದು ಪುಟ್ಟಿ, ಒಂದು ನಿನ್ನಂತ ಹುಡುಗಿಗೆ ಎಸ್ಪೆಷಲಿ ನಿನ್ ನೀನೊಂದ್ ಸ್ವಲ್ಪ ನಂತರ, ನೀನು ಎಲ್ಲಾ ಕಡೆ ಇರ್ತೀಯ, ನೀನು ಸ್ವಲ್ಪ ನಂತರ, ಸೊ ನಿನ್ನಂತ ಹುಡುಗಿಗೆ ಮದ್ವೆ ಆಗೋದಕ್ಕೆ ಒಬ್ಬ ಗಂಡು, ಗಂಡ, ಬಾಯ್ ಫ್ರೆಂಡ್, ಪ್ರೇಮಿ ಇವನ್ ಯಾರು ಆಗಿರ್ಬಾರ್ದು, ನಿನಗೊಬ್ಬ ಒಳ್ಳೆ ಗೆಳೆಯ ಸಿಗ್ಬೇಕು ಮದ್ವೆ ಆಗೋದಕ್ಕೆ ಅಂತ ಹೇಳ್ಬಿಟ್ರು. ಹಂಗೆ ನನ್ ಹಿಂದೆ ಒಂದ್ ಸನ್ಲೈಟ್ ಓಪನ್ ಆಗೋಯ್ತು ನೋಡಿ ಹಿಂಗೆ. ಆಹಾ, ಎಂತ ಮಾತು ಅವ್ರು ಹೇಳಿದ್ರು. ಜೀವನದಲ್ಲಿ ಯಾವಾಗ್ಲೂ ಮದ್ವೆ ಆದ್ರೆ ಖುಷಿಯಾಗಿರ್ಬೇಕು ಅಂತಂದ್ರೆ ಅವ್ನ್ ನಿನ್ಗೊಬ್ಬ ಒಳ್ಳೆ ಗೆಳೆಯ ಸಿಗ್ಬೇಕು ಅಂತ. ಸೊ ಗೆಳೆಯ ಈಗಿನ ಕಾಲದಲ್ಲಿ ಎಲ್ಲಿ ಸಿಗ್ತಾರೆ?
ಆಕ್ಚುಲಿ ಅಲ್ಲಿ ಇತ್ತ ಆಯ್ತಾ, ಇವಳು ಎತ್ಕೊಳಕ್ ಹೋಗ್ಬಿಟ್ಟು ಹೋಗ್ಬಿಡಿದೆ.
ಹಿಂಗೆ ಹೋಗೋಣ,
ಏನ್ ಮಾಡೋದು ಇವಾಗ?
ಚೆನ್ನಾಗ್ ಕಾಣಿಸ್ತದ, ಹಿಂಗೆ ಹೋಗೋಣ.
ಇದು ಮೇಲೆ ಇದಾಗ್ ತಂದಿದ್ದೀನಲ್ಲ, ಅದ್ ಹಾಕೊಳ್ಳೋದಷ್ಟೇ.
ಹಾ.
ಚಲೋ, ಇವಾಗ ಮನೆಗೆ ಹೋಗ್ತೀನಿ. ಏನ್ ಹಾಕೊ ಹಿಂಗೆ ಹೋಗಲ್ಲ ಅದೇ ಕಣ ಹೋಟೆಲ್ಗೆ ಏನ್ ಹಾಕೊಂಡು ಹೋಗ್ತೀನಿ ಬನ್ನಿ ತೋರಿಸ್ತೀನಿ. ಯಪ್ಪ, ಮಣ್ಣೆಲ್ಲ ಹೋಗ್ಬಿಡಿದೆ ಕಣೆ ತಿಕ್ಕಕ್ಕೆ, ಎಲ್ಲ ಹೋಯ್ತು. ಹಿಂಗೆ ಈ ಅವಸ್ಥೆ, ಈ ಮಣ್ಣೆಲ್ಲ ಮೆತ್ಕೊಂಡು ಈಗ ರೂಮಿಗೆ ಹೋಗ್ಬೇಕು. ಸದ್ಯಕ್ಕೆ ಕ್ಲೋಸ್ ಮಾಡ್ಕೊಂಡು ಹೋಗ್ತೀನಿ. ಸೊ ಬನ್ನಿ ಹೋಗೋಣ. ಸೊ ಮಾತ್ರ ಕ್ಯಾಶ್ ಇಲ್ಲ.
ಸ್ಯಾಂಡಲ್ವುಡ್ನಲ್ಲಿ ಮತ್ತೆ ಮದುವೆಯ ಸಂಭ್ರಮದ ಮಾತು ಕೇಳಿ ಬರ್ತಾ ಇದೆ. ನಟ ಚಿಕ್ಕಣ್ಣಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ. ಸ್ಯಾಂಡಲ್ವುಡ್ನಲ್ಲಿ ಮತ್ತೊಂದು ಮದುವೆ ಸಂಭ್ರಮ ಈಗ ಆಗತ್ತೆ. ಸದ್ದಿಲ್ಲದೆ ಹಸೆಮಣೆ ಏರಲು ಸಜ್ಜಾದ ಹಾಸ್ಯ ನಟ ಚಿಕ್ಕಣ್ಣ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣದ ಯುವತಿ ಜೊತೆ ಚಿಕ್ಕಣ್ಣ ಮದುವೆ ಫಿಕ್ಸ್ ಆಗಿದೆ. ಮಹದೇವಪುರ ಗ್ರಾಮದ ಯುವತಿ ಪಾವನಾ ಜೊತೆ ಚಿಕ್ಕಣ್ಣ ಅವರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ. ಈಗಾಗಲೇ ಎರಡೂ ಮನೆಯವರಿಂದ ಹೂ ಮುಡಿಸುವ ಶಾಸ್ತ್ರ ಮುಗಿಸಲಾಗಿದೆ. ನಿಶ್ಚಿತಾರ್ಥ ಮತ್ತು ಮದುವೆ ದಿನಾಂಕ ಮುಂದಿನ ವಾರ ನಿಗದಿಯಾಗುತ್ತೆ. ಸ್ಯಾಂಡಲ್ವುಡ್ನಲ್ಲಿ ಇದೀಗ ಮತ್ತೊಂದು ಮದುವೆಯ ಸಂಭ್ರಮದ ಮಾತು ಕೇಳಿ ಬರ್ತಾ ಇದೆ. ಸ್ಯಾಂಡಲ್ವುಡ್ನ ಹಾಸ್ಯ ನಟ ಚಿಕ್ಕಣ್ಣ ಅವರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ. ಸದ್ಯಕ್ಕೆ ಅವರು ಹೂ ಮುಡಿಸುವಂತಹ ಶಾಸ್ತ್ರವನ್ನ ಮುಗಿಸ್ಕೊಂಡಿದ್ದಾರೆ. ಇನ್ನ ನಿಶ್ಚಿತಾರ್ಥ ಹಾಗೂ ಮದುವೆ ಯಾವಾಗ ಅನ್ನುವಂಥದ್ದು ಮುಂದಿನ ವಾರದಲ್ಲಿ ಆ ದಿನಾಂಕ ನಿಗದಿಯಾಗುತ್ತೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ.
ನನಗೆ ಹಳ್ಳಿ ಹುಡುಗ ಅಂದರೆ ತುಂಬ ಇಷ್ಟ. ಏಕೆಂತಂದರೆ ಅವ್ರು ಕಷ್ಟದಿಂದ ಬೆಳೆದಿರ್ತಾರೆ, ಕಷ್ಟ ಏನಂತ ಗೊತ್ತಿರುತ್ತೆ, ಎಂಥ ಸಿಚುವೇಶನ್ ಬಂದ್ರೂ ಮ್ಯಾನೇಜ್ ಮಾಡ್ಕೊಳ್ಳೋ ಕೆಪಾಸಿಟಿ ಅವರಲ್ಲಿರುತ್ತೆ. ಸೊ ನನಗೆ ಹಳ್ಳಿ ಹುಡುಗ ಅಂದ್ರೇ ಇಷ್ಟ. ಹೇ ಹಳ್ಳಿ ಹುಡುಗ, ಎಲ್ಲಿದ್ಯಾ ನೀನು? ನೀನು ಬರಕ್ಕೆ ಹೋಗಬೇಡ, ನಾನೇ ಬರ್ತೀನಿ ಹೇಳು.
ಸೊ ನಿನ್ನೆ ಹೇಳ್ದಾಗೆ ಇವತ್ತು ಕೂಡ ಪಾದಯಾತ್ರೆ ಸ್ಟಾರ್ಟ್ ಮಾಡಿದ್ದೀನಿ. ಆ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಬುರ್ಜ ತರುಣ್. ಇವತ್ತು ನಾನು ಒಬ್ಬನೇ ಪಾದಯಾತ್ರೆ ಮಾಡ್ತಿಲ್ಲ, ನಮ್ಮ ಜೊತೆಗೆ ಜಾಯ್ನ್ ಆಗ್ತಿದ್ದಾರೆ ಬ್ರೋ. ನಿಮ್ಮ ಹೆಸರು?
ತಿವಿ ತಿವಿ ತರುಣ.
ಓಕೆ, ತಿವಿ ತರುಣ್ ಅವ್ರು ಕೂಡ ನಮ್ಮ ಜೊತೆಗೆ ಜಾಯ್ನ್ ಆಗ್ತಿದ್ದಾರೆ. ನಾನು ಪಾದಯಾತ್ರೆ ಮಾಡಿದ್ರೆ ಅವ್ರನ್ನ ದೀಡ್ ನಮಸ್ಕಾರ ಆಗ್ತಾರಂತೆ. ಒಂದ್ಸರ್ತಿ ಹಾಕಿ ತೋರಿಸಿ ಗೈಸ್ ಜನರಿಗೆ ನೀವು ಯಾವ ತರ ಕಷ್ಟ ಇರುತ್ತಂತ ನೋಡಿ. ಯಪ್ಪ ಯಪ್ಪ, ನೀವು ಆ ಥರನೇ ನಡ್ಕೊಂಡ್ ಬರ್ತೀರಾ?
ಹ್ಞೂ ಬ್ರೋ, ಆ ಥರನೇ.
ಅಯ್ಯಪ್ಪ ಗೈಸ್, ಈ ಸರ್ತಿ ಅಂತೂ ನೀವು ಫೈವ್ ಹಂಡ್ರೆಡ್ ಕೆ ಮಾಡಿಸ್ಲೇಬೇಕು. ಯಾಕಂತಂದ್ರೆ ಬ್ರೋ ನೋಡಿದ್ರಲ್ಲ ಎಷ್ಟು ಕಷ್ಟ ಪಡ್ತಿದಾರೆ ಅಂತ. ತುಂಬಾ ಜನ ನಂಗೆ ಮೆಸೇಜ್ ಹಾಕಿದ್ರಿ ನಾವು ಬಂದು ಜಾಯ್ನ್ ಆಗ್ತೀವಂತ. ಬಟ್ ನೀವು ಹೇಳೋದಷ್ಟು ಯಾರು ಬಂದು ಜಾಯ್ನ್ ಆಗಲ್ಲ ನೋಡ್ರಿ. ರಿಯಾಲಿಟಿ ಇಷ್ಟೇ, ಒಬ್ಬರೇ ಬಂದಿರೋದು. ಸೊ ಹೇಟ್ ಕಮೆಂಟ್ ಹಾಕಕ್ ಹೋಗ್ಬೇಡ್ರಿ. ನೀವಂತೂ ಇವತ್ತು ಫೈವ್ ಹಂಡ್ರೆಡ್ ಕೆ ಮಾಡಿಸ್ಲೇಬೇಕು. ಬನ್ನಿ ಮುಂದೆ ಸಾಗೋಣ.
A few moments later.
Okay guys, ನೀವು ಇಲ್ಲಿ ನೋಡ್ತಿರ್ಬೋದು ನೋಡ್ರಿ ಎಷ್ಟು ಕಷ್ಟ ಆಗ್ತಿದೆ ಅಂತ. ಬೇಗ ಫಾಲೋ ಮಾಡ್ರಿ, ಫಾಲೋವರ್ಸೇ ಬರ್ತಿಲ್ಲಲ್ಲ, ಬೇಗ ಫಾಲೋ ಕಮೆಂಟ್ ಮಾಡ್ರಿ. ಏನ್ ಅನ್ನಿಸ್ತಿದೆ ಬ್ರೋ?
ಏ ಯಪ್ಪ, ನೀನ್ ಯಾವ ಸುಳ್ಳ ಮಗಲೇ, ಇಂತಲ್ಲೆಲ್ಲ ಕರಿಬೇಡ್ಲೇ ಪಡ್ಲಿದ್ದ.
ಯಾಕ
ಅದಕ್ಕಲ್ಲೇ ನಿಂಗೆ ಕರೆದ್ರೆ ಯಾರು ಬರೋದಿಲ್ಲ. ಯಪ್ಪ ಯಪ್ಪ ಯಪ್ಪ, ಆಗಲ್ಲಲೇ ಆಗಲ್ಲಲೇ ಆಗಲ್ಲ ಆಗಲ್ಲ.
ಏನಾಗ್ತೈತ್ ಬ್ರೋ? ಏ ಬ್ರೋ ಬ್ರೋ ಮಲ್ಕೊಳ್ರಿ ಬ್ರೋ. ಬ್ರೋ ಯಾಕೆ ಬ್ರೋ ಹಂಗ್ ಮಾಡ್ತಿದ್ದೀರಾ? ಇವಾಗ ಒಂದು ಟ್ವಿಸ್ಟ್ ಕೊಡ್ತೀನಿ, ತಲೆ ಕೆಡ್ಸ್ಕೊಳ್ಳೋದು ಬೇಡ. ನೀವು ಮಲ್ಕೊಂಡೆ ಹೋಗ್ಬೇಕಂತ ಏನಿಲ್ಲ, ನಡ್ಕೊಂಡು ಹೋಗ್ಬೋದು. ನೋಡಿ ಇವಾಗ ಟ್ವಿಸ್ಟ್ ಹೆಂಗ್ ಕೊಡ್ತೀನಂತ.
ಹೌದಾ?
ಗೈಸ್, ನಾವು ಪಾದಯಾತ್ರೆ ಮತ್ತೆ ದಿಡ್ ನಮಸ್ಕಾರ ಮಾಡ್ತಾ ಥೈಲ್ಯಾಂಡ್ ದಾಟಿ ಇದ್ಯಾವುದೋ ತಾಯ್ಗೆಂಡ್ ಅನ್ನೋ ಲೊಕೇಶನ್ ಬಂದಿದೀವಿ. ಬಟ್ ಇಲ್ಲಿ ನಮ್ ಜೊತೆಗೆ ಏನೋ ನಡೀತಾ ಇದೆ. ದಾರಿ ಉದ್ದಕ್ಕೂ ಇಲ್ಲಿ ನೋಡ್ತಿರ್ಬೋದು ನೀವು, ಈ ತರ ಕಾಂಪೌಂಡ್ ಕಟ್ಟಿ ಮುಳ್ಳ ಹಚ್ಬಿಟ್ಟಿದ್ದಾರೆ. ಗಿಡಗಳು ನೋಡ್ರಿ ಎಷ್ಟು ಜಲ್ದಿ ಬೆಳೆದ್ಬಿಟ್ಟಿದಾವೆ, ವಿತ್ ಇನ್ ಟೂ ಡೇಸ್ ಅಲ್ಲಿ ಬೆಳೆದ್ಬಿಟ್ಟಿದಾವೆ. ನಮ್ ಪಾದಯಾತ್ರೆ ಇಲ್ಲಿಗೆ ಅರ್ಧಕ್ಕೆ ನಿಲ್ಲಿ ಅಂತ. ಈ ಪಾದಯಾತ್ರೆ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ನಮಗೇನ್ ಕಾಂಪೌಂಡ್ ಮತ್ತೆ ಬೇಲಿ ಯಾರೋದೇನು ಹೊಸ್ದಾಗಲ್ಲ. ಆರೇ ಆರ್ತೀವಿ, ಆರ್ಬೇಕಾದ್ರೆ ಸ್ಲಿಪ್ ಆಗಿ ಬಿದ್ದು ನಮಗೇನಾದ್ರೂ ಆದ್ರೆ ಇದು ಕಾರಣ ಯಾಕಂದ್ರೆ ತಿಂಡಿಗೆ ಬಂದಿರೋ ಚೋದಿ ಮಕ್ಕಳು ನಾವೇ ಅನುಭವಿಸೋದು ನಾವೇ ಅಂತ ಹೇಳಕ್ ಇಷ್ಟಪಡ್ತೀನಿ ಗಾಯ್ಸ್.
ನಮ್ಮ ತಾಯಣಿಗೂ ನಾವೇ.
ಬಾಯ್.
ಮದ್ವೆ ಅನ್ನೋದು ಎಲ್ಲಾ ಹೆಣ್ಣಿನ ಒಂದು ಕನಸು ಅಲ್ವಾ ಸರ್? ಆ ಕನಸು ಇವತ್ತು ಬಹಳ ತಡವಾಗಿದ್ರು ಕೂಡ ಸರಿಯಾದ ವ್ಯಕ್ತಿ ಜೊತೆ ಆಗೋದು ಬಹಳ ಇಂಪಾರ್ಟೆಂಟು. ಏನಂದ್ರೆ ಎಲ್ಲರೂ ಕೇಳ್ತಾ ಇದ್ರು, ಏನಕ್ಕೆ ಇಷ್ಟು ಸಿಂಪಲ್ ಆಗಿ ಮದ್ವೆ ಆಗಿದ್ರೆ, ಎಷ್ಟು ಪ್ರೈವೇಟ್ ಆಗಿ ಮದ್ವೆ ಆಗಿದ್ದೀರಾ ಅಂತ ಹೇಳಿ. ನಾವು ಮದ್ವೆ ಹೇಗ್ ಆಗ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆ ಮದ್ವೆಯಲ್ಲಿ ನಾವಿಬ್ರು ಹೇಗ್ ಬದುಕ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟು. ಸೊ ಮದುವೆ ಒಂದು ದಿನದ ಸಂಭ್ರಮ ಆದ್ರೆ ಜೀವನ ಪರ್ಯಂತ ನಮ್ಗೊಂದು ಜವಾಬ್ದಾರಿ ಇದೆ, ಒಬ್ರಿಗೊಬ್ರು ಜೊತೆಯಾಗಿರೋದು. ಸೊ ಅದನ್ನ ನಾವು ತುಂಬಾ ಜವಾಬ್ದಾರಿಯಿಂದ ನಿಭಾಯಿಸ್ಬೇಕು ಅಂತ ಇದೀವಿ. ಸೊ ಅದಕ್ಕೆ ನೀವೆಲ್ಲರೂ ಬಂದು ಆಶೀರ್ವಾದ ಮಾಡೋದಕ್ಕೆ ತುಂಬಾ ಹೃದಯದ ಧನ್ಯವಾದಗಳು. ಮತ್ತೆ ವೇದಿಕೆಗಳಲ್ಲಿ, ಇವೆಂಟ್ಗಳಲ್ಲಿ ನಿಮ್ಮನ್ನು ಭೇಟಿ ಮಾಡೋಣ. ಬನ್ನಿ, ಊಟಕ್ಕೆ ಹೋಗೋಣ.
ನಿಮ್ಮ ಹೇರ್ ಸ್ಟೈಲ್ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಿದೆ. ನಿಮ್ಮ ಹೇರ್ ಸ್ಟೈಲಿಸ್ಟ್ ಯಾರು? ಅಂಡ್ ಹಾಗೇನೆ ಬಿಗ್ ಬಾಸ್ ಅಲ್ಲೂ ಇದೇ ಹೇರ್ ಸ್ಟೈಲ್ ಕಂಟಿನ್ಯೂ ಆಗುತ್ತಾ ಅಥವಾ ಪ್ರತಿ ವೀಕೆಂಡ್ ಅಲ್ಲೂ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಲುಕ್ ಅಲ್ಲಿ ಬರ್ತಿರೋದ್ರಿಂದ ಏನೋ ಚೇಂಜಸ್ ಆಗುತ್ತೆ?
ಅಯ್ಯೋ, ಅದೆಲ್ಲ ಆಗಲ್ಲ. ಹೇರ್ ಸ್ಟೈಲಿಸ್ಟ್ ಹೆಸರು ಈಗಲೇ ಬೇಡ, ಯಾಕಂತಂದ್ರೆ ಮುಗಿದ್ಮೇಲೆ ಹೇಳ್ತೀನಿ. ನಾನೀಗ ಹೇಳೋದು, ಅವನ್ ಬಿಸಿ ಆಗೋದು, ನನಗೆ ಸಿಗದೆ ಇರೋದು ಯಾಕ್ ಬೇಕು ಹೇಳಿ?
ಏನಾದ್ರು ಹೇಳಿದ್ರೆ ನಾವು ಟ್ರೈ ಮಾಡ್ಬೋದಲ್ಲ.
ಫಸ್ಟ್ ಕೂದಲು ಬೆಳೆಸಿ, ಆ ಕೂದಲು ಹಿಡ್ಕೊಂಡು ಯಾವ ಧೈರ್ಯದ ಮೇಲೆ ಮಾತಾಡ್ತಾ ಇದ್ದೀರ? ಉದ್ದ ಬಿಡಿ.
ಅದೇ ಸರ್, ನೀವ್ ಹೇಳಿದ್ರೆ ಅಷ್ಟ್ರಲ್ಲಿ ಬೆಳೆಸೋಣ ಅಂತ ನೀವು
ಬೆಳೆಸ್ಕೊಂಬನ್ನಿ, ಹೇಳ್ತೀನಿ ನಾನು.
ಲೇ, ಹುಡುಗ್ಯಾರ ಮದುವೆಯಾಗಿ ಗಂಡನ ಮನಿಗೆ ಹೋಗು ಮುಂದ ಅಷ್ಟ್ಯಾಕ ಅಳ್ತಾರಂತಿದಿ?
ಮತ್ತ ತಮ್ಮ ಮನಿಗ್ ಕರ್ಕೊಂಡ್ ಹೋಗಿ ದಿನಾ ಬಾಂಡೆ ಒಗ್ಯಾಣ ಮಾಡಸ್ತಾರಂದ್ರ ಏನ್ ಕುಣಿತಾರನ?
ದರ್ಶನ್ ತೋಟಕ್ಕೆ ಹೋಗಿದ್ವಿ. ಅಲ್ಲಿಗೆ ಹೋದಾಗ ಹತ್ತು ಹತ್ತು ಅಂತ ತುಂಬಾ ಫೋರ್ಸ್ ಮಾಡ್ದ. ನೀನ್ ತೀಪರ್ಲಾಗ ಹೊಡೆದು ನೀನು ಬೇಡ, ನೀನ್ ಕುದುರೆ ಸಾವಾಸನೂ ಬೇಡ ಅಂತ ಹೇಳಿದ್ದೆ. ಆದರೂ ಕುದುರೆ ಹತ್ತಿಸಿದ್ರು. ನಾನು ಮೆತ್ತಿಗೆ ಆಯ್ ಯಾರು ಹಿಡ್ಕೊಳ್ರಪ್ಪ ನೀವು ಅಂದ್ಬಿಟ್ಟು ಮೆತ್ತಿಗೆ ಹೇಳಿ ಹೋಗ್ತಾ ಇದ್ದೆ. ಅವ್ರು ಟಕ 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 ಹೋಗ್ತಾ ಇದ್ದ. ಹೋಗ್ತಾ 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 ಸ್ಯಾಡಲ್ ಬಿಚ್ಕೊಬಂದು ಧಡ್ ಅಂತ ಬಿದ್ದ ಅವನು.
ಅದು ನೋಡಿದ ತಕ್ಷಣ ನಿಲ್ಸಪ್ಪ ಫಸ್ಟು ಅಂದೆ ನಾನು. ಅವತ್ತು ಇಳಿದವನು ಇನ್ನೂ ಕುದುರೆ ಹತ್ತಿಲ್ಲ ನಾನು. ದರ್ಶನ್ ತೋಟಕ್ಕೆ ಹೋಗಿದ್ವಿ. ಅಲ್ಲಿಗೆ ಹೋದಾಗ ಹತ್ತು ಹತ್ತು ಅಂತ ತುಂಬ ಫೋರ್ಸ್ ಮಾಡ್ದ. ನೀನು ತೀಪರ್ಲಾಗ ಹೊಡೆದು ನೀನು ಬೇಡ, ನೀನು ಕುದುರೆ ಸಾವಾಸನೂ ಬೇಡ ಅಂತ ಹೇಳಿದ್ದೆ. ಆದರೂ ಕುದುರೆ ಹತ್ತಿಸಿದ್ರು. ನಾನು ಮೆತ್ತಿಗೆ ಆಯ್ ಯಾರು ಹಿಡ್ಕೊಳ್ರಪ್ಪ ನೀವು ಅಂದ್ಬಿಟ್ಟು ಮೆತ್ತಿಗೆ ಹೇಳಿ ಹೋಗ್ತಾ ಇದ್ದೆ. ಅವ್ರು ಟಕ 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 ಹೋಗ್ತಾ ಇದ್ದ. ಹೋಗ್ತಾ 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 ಸ್ಯಾಡಲ್ ಬಿಚ್ಕೊಬಂದು ಧಡ್ ಅಂತ ಬಿದ್ದ ಅವನು. ಅದು ನೋಡಿದ ತಕ್ಷಣ ನಿಲ್ಸಪ್ಪ ಫಸ್ಟು ಅಂದೆ ನಾನು. ಅವತ್ತು ಇಳಿದವನು ಇನ್ನೂ ಕುದುರೆ ಹತ್ತಿಲ್ಲ ನಾನು.
ಇವ ಅವ್ವ ಅಪ್ಪ ಇದ್ರ ದೊಡ್ಡ ಮನಿ ನೋಡ್ ಕೊಡ್ತೇವ್, ದೊಡ್ಡ ಮನಿ ನೋಡ್ ಕೊಡ್ತೇವ್, ದೊಡ್ಡ ಮನಿ ನೋಡ್ ಕೊಡ್ತೇವ್ ಅಂತ ಕಿಶನ್ ದೊಡ್ಡ ಮನಿ ತಂದ್ ಕೊಡ್ತಾರ. ಆ ದೊಡ್ಡ ಮನಿ ಸಾಫ್ ಮಾಡೋರ್ ಅವ್ರ ಹೆಣ್ಮಕ್ಳು ಎತ್ತವಕ್ ತಿಳಿಯಲ್ಲ ಏನ್ ಮಣ್ಣು ಯಾರಿಗ್ ಗೊತ್ತ. ದೊಡ್ಡ ಮನಿ ನೋಡ್ಲಾಕ್ರಿ ನಂಬದ.
ಏನ್ ಗೊತ್ತಾ?
ಏನ್ ಹೇಳ?
ಎಸ್ಟರ್ಡೇ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ರೀಲ್ಸ್ ಹಾಕಿದ್ದೆ.
ಅದ್ರಾಗ ಏನ್ ಹೊಸಾದದ?
ಎಷ್ಟು ಬ್ಯಾಡ್ ಕಮೆಂಟ್ಸ್ ಮಾಡಿದೀರ ಅಂದ್ರೆ.
ಇದ್ರಾಗ್ನು ಏನು ಹೊಸಾದಿಲ್ಲ.
ನಿಮ್ ಬ್ಯಾಕ್ ಅಲ್ಲಿ ಅರ್ಧ ಕೆಜಿ ಮಾಂಸ ಇಲ್ಲ.
ಯಾ ಬೇವರ್ಸಿ ನನ್ ಮಗ ಹೇಳಿದ್ದದ. ಬ್ಯಾಕ್ ಒಳಗ ಮಾಂಸ ಇಲ್ಲ. ಅಕ್ಕಿನ ಕಾಲ್ನು ನೋಡ್ಲಾತಮ್ಮ ನೀ ಜರ.
ನೀವೆಲ್ಲ ಕಮೆಂಟ್ಸ್ ಮಾಡೋ ತಲೆನೇ
ಅಕ್ಕಿ ಎಲ್ಲ ತಲೆನೇ ಕೆಡ್ಸ್ಕೊಳಂಗಿಲ್ಲ.
ಮಾಡೋ ತಲೆನೇ
ಮಾಡ್ಕೋತ ಎಲ್ಲಾರು ಲಕೋಡ್ ಶಟದಿ.
ಕಮೆಂಟ್ಸ್ ಮಾಡೋ ತಲೆನೇ
ನೀ ಯಾಕೆ ತಲೆ ಕೆಡ್ಸ್ಕೋತಿ? ನಿನಗಂತ್ರು ಬಂಡಾರ ಹಚ್ಚಿ ಬಿಟ್ಟಾರ ಮನಿ ಒಳಗ.
ನಾನು ತುಂಬಾ bold girl, fearless girl.
ಹೇ, ಈಕಿ ಬೋಲ್ಡ್ ಮತ್ ಫಿಯರ್ಲೆಸ್ ಎರಡು ಅದಾಳ. ಅಕ್ಕನ್ ಬಲ್ ಐಫೋನ್ ಟ್ವೆಲ್ ಅದ.